ಉಚಿತ ಪೈಲ್ಸ್ ಕ್ಯಾಂಪ್ಗಾಗಿ ಕೆಎಚ್ಬಿ ಕಾಲೋನಿ, ಬಸವೇಶ್ವರ ನಗರದ ಪುಣ್ಯ ಆಸ್ಪತ್ರೆಯನ್ನು ಸಂಪರ್ಕಿಸಿ. ಈ ಆಸ್ಪತ್ರೆಯಲ್ಲಿ ನುರಿತ ವೈದ್ಯರಿದ್ದು, ಸುಮಾರು ವರ್ಷಗಳಿಂದ ದಿನದ 24 ಗಂಟೆಗಳ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇವರು ಆಸ್ಪತ್ರೆಯಲ್ಲಿ ಮಾತ್ರವಲ್ಲದೆ ಹೊರಗಡೆ ಕೂಡ ಸರ್ಕಾರಿ ಶಾಲೆ, ಬಡ ಜನರ ಸೇವೆ, ಬ್ಲಡ್ ಕ್ಯಾಂಪ್, ಹೀಗೆ ಹಲವಾರು ರೀತಿಯಲ್ಲಿ ಹಲವು ಬಗೆಯ ಮೆಡಿಕಲ್ ಕ್ಯಾಂಪ್ಗಳನ್ನು ಮಾಡುತ್ತಾ ಬಂದಿದ್ದಾರೆ. ಇವರ ಆಸ್ಪತ್ರೆಯಲ್ಲಿ ಐದು ಆಪರೇಷನ್ ಥಿಯೇಟರ್, ನಾಲ್ಕು ಮಾಡ್ಯುಲರ್, ಒಂದು ಎಮರ್ಜೆನ್ಸಿ ಥಿಯೇಟರ್, ಹೀಗೆ ಎಲ್ಲ ರೀತಿಯ ಆಪರೇಷನ್ ಥಿಯೇಟರ್, ಅಡ್ವಾನ್ಸ್ಡ್ ಎಕ್ವಿಪ್ಮೆಂಟ್ಸ್ ಸೌಲಭ್ಯ ಕೂಡ ಇದೆ. ಸಾಮಾನ್ಯರಿಗೂ ಕೂಡ ಕಡಿಮೆ ಖರ್ಚಿನಲ್ಲಿ ಅನುಕೂಲವಾಗುವಂತೆ ನಿರಂತರವಾಗಿ ಕೆಲಸ ಮಾಡುತ್ತಾ ಬಂದಿದ್ದೇವೆ ಎಂದು ಆಸ್ಪತ್ರೆಯ ವೈದ್ಯರಾದ Doctor Nagaraj, Doctor P Puttaswamy, Doctor Punyavathi ಹಾಗೂ ಡಾಕ್ಟರ್ ಸಿ ನಾಗರಾಜು ತಿಳಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿ ಅಂತ. ನಾನು ಪುಣ್ಯ ಹಾಸ್ಪಿಟಲ್, ಬಸವೇಶ್ವರ ನಗರ, ಇಲ್ಲಿ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ ಮತ್ತು ಕೋಲೋರೆಕ್ಟಲ್ ಸರ್ಜನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಈ ಹಾಸ್ಪಿಟಲ್ ಚೇರ್ಮನ್ ಕೂಡ. ಈಗ ನಮ್ಮ ಆಸ್ಪತ್ರೆ ಬಸವೇಶ್ವರ ನಗರದಲ್ಲಿದೆ. ಸುಮಾರು 25 ವರ್ಷದಿಂದ ನಾವು ಸರ್ಜಿಕಲ್ ವರ್ಕ್ ಮಾಡ್ತಾ ಬಂದಿದ್ದೀನಿ. ಒಂದು ಒಳ್ಳೆ ಕೆರಿಯರ್ ಡೆವಲಪ್ ಮಾಡಿದ್ದೀನಿ, ಎಸ್ಟಾಬ್ಲಿಷ್ ಮಾಡಿದ್ದೀನಿ. ಆದಷ್ಟು ಫಿಲಾಂಥ್ರಪಿಕ್ ಆಗಿ ಸರ್ವಿಸ್ ಮಾಡ್ಕೊತ ಬರ್ತಾ ಇದ್ದೀನಿ. ಇವತ್ತಿನ ದಿವಸ, ಅಂದರೆ 16ನೇ ತಾರೀಕು ನವೆಂಬರು, ನಮ್ಮ ಆಸ್ಪತ್ರೆಯಲ್ಲಿ ಪೈಲ್ಸ್ ರಿಲೇಟೆಡ್ ಫ್ರೀ ಕ್ಯಾಂಪ್ ಅಂತಂದರೆ ಪೇಷಂಟ್ ಎಕ್ಸಾಮಿನೇಷನ್ ಮಾಡೋದ್ರಿಂದ ಕನ್ಸಲ್ಟೆನ್ಸಿ ಎಲ್ಲ ಗ್ರೂಪ್ ಆಗಿ ಮಾಡುವಂಥದ್ದು. ಈಗ ನಾನು ಜೊತೆಯಲ್ಲಿ Doctor Punyavathi, she is the managing director of the hospital. ಅವ್ರ ಜೊತೆಯಲ್ಲಿ ಬೇಕಾದ್ರೆ ಇನ್ನೂ ಬೇರೆ ಸ್ಪೆಷಲಿಸ್ಟ್ಗಳು, ಡಾಕ್ಟರ್ ನಿಶೋರ್ ಅಂತ, ಡಾಕ್ಟರ್ ಸೌಭಾಗ್ಯ ಅಂತ, ಡಾಕ್ಟರ್ ಭರತ್ ಅಂತ, ಇವರೆಲ್ಲ ಇದ್ದರು. ಎಲ್ಲ ಪೇಷಂಟ್ಸ್ಗಳನ್ನ ಫ್ರೀಯಾಗಿ ಕನ್ಸಲ್ಟೇಷನ್ ಮಾಡುವಂಥದ್ದು, ಫ್ರೀ ಮೆಡಿಕೇಷನ್ಸ್ ಕೊಡುವಂಥದ್ದು, ಫ್ರೀಯಾಗಿ ಇನ್ವೆಸ್ಟಿಗೇಷನ್ಸ್ ಏನೇನು ಬೇಕೋ ಅದನ್ನೆಲ್ಲ ಮಾಡೋಕ್ಕೆ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ವಿ. ಇದು ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ವಿ for the past 25 years. ಏನು blood donation camp, cancer detection camp, women ಏನು ಹೆಲ್ತ್ ಅವೇರ್ನೆಸ್ ಅಂತ ಮಾಡಿದ್ದೀವಿ, joint and back pain related ಆಗಿ ಮಾಡಿದ್ದೀವಿ, ಆಸ್ಟಿಯೋಪೊರೋಸಿಸ್ ರಿಲೇಟೆಡ್ ಪ್ರೋಗ್ರಾಮ್ಸ್ ಮಾಡಿದ್ದೀವಿ. ಈ ಥರದ್ದು non stop medical health camps ಅಂತ ನಾವು ಮಾಡ್ತಾ ಬಂದಿದ್ದೀವಿ. ಆಮೇಲೆ ಹಿಮೋಗ್ಲೋಬಿನ್ ರೆಕಾರ್ಡ್ ಮಾಡುವಂಥದ್ದು, ಶಾಲೆಗಳಿಗೆ ಹೋಗಿ ಅಲ್ಲಿ ಅನಿಮಿಯಾ ರಿಲೇಟೆಡ್ ಕ್ಯಾಂಪ್ಸ್ ಅಂತ ನಾವು ಕಂಡಕ್ಟ್ ಮಾಡ್ತೀವಿ. ನಮ್ಮ ಹಾಸ್ಪಿಟಲ್ ಅಲ್ಲದೆ we go to outdoor places, public ಪ್ಲೇಸಸ್ಗಳಾಗಿರ್ಬೋದು, ಅಪಾರ್ಟ್ಮೆಂಟ್ಗಳಾಗಿರ್ಬೋದು, ಶಾಲೆಗಳಾಗಿರ್ಬೋದು, ಇಂಥ ಕಡೆ ಎಲ್ಲ ಹೋಗಿ ಕ್ಯಾಂಪ್ಗಳು ಮಾಡ್ತಾ ಇರ್ತೀವಿ.
ಸುಮಾರು ಸರಿ ಈಗ ಎಸ್ಪೆಷಲಿ ಹೆಣ್ಮಕ್ಳಂತೂ ಹೊರಗಡೆ ಬಂದು ತೋರಿಸ್ಕೊಳ್ಳೋಕೆ ತುಂಬ ಸಂಕೋಚ ಪಟ್ಕೊಳ್ಳೋವಂಥ ವಿಚಾರಣೆ ಇದು. ತುಂಬ ಪರ್ಸನಲ್ ಪ್ರಾಬ್ಲಮ್ಸ್ ಇರೋದ್ರಿಂದ ಈಸಿಯಾಗಿ ಡಾಕ್ಟ್ರ್ ಹತ್ರ ಬಂದು ತೋರಿಸ್ಕೊಳ್ಳೋದಕ್ಕೆ ಸ್ವಲ್ಪ ಸಂಕೋಚ ಇರುತ್ತೆ. ಸೊ ಅದನ್ನು ಆ ಒಂದು ಸಂಕೋಚಿತ ಭಾವನೆಯಿಂದ ಹೊರಗಡೆ ಬಂದು ಅವ್ರಿಗಿರೋ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೇಕು ಅನ್ನೋದು ಒಂದು. ಮತ್ತು ಈ ಕಾಯಿಲೆಗಳಿಗೆ ಆಪ್ರೇಷನ್ನೇ ಬೇಕು ಅಂತ ಅವಶ್ಯಕತೆ ಇಲ್ಲ. ಎಷ್ಟೋ ಸರಿ ಅವರ ಲೈಫ್ ಸ್ಟೈಲ್ ಚೇಂಜ್ ಮಾಡೋದ್ರಿಂದ, ಫುಡ್ ಹ್ಯಾಬಿಟ್ಸ್ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಈ ಕಾಯಿಲೆಗಳನ್ನು ಗುಣಪಡಿಸ್ಬೋದು. ಆ ಥರ ಇರುವಂಥದ್ರಿಂದ ಸಾಮಾನ್ಯವಾಗಿ ಈ ಕಾಯಿಲೆಗಳು ಬರುವಂಥದ್ದಕ್ಕೆ ಮೇಜರ್ ಕಾರಣ ಇರೋದೇ ಫುಡ್ ಹ್ಯಾಬಿಟ್ಸಿಂದ. ಸೊ ಬೇಗನೆ ವೈದ್ಯರನ್ನು ಭೇಟಿಯಾದರೆ ತಕ್ಷಣವೇ ಅವ್ರಿಗೆ ಪ್ರಿವೆಂಟ್ ಮಾಡುವಂಥ ಒಂದು ಮೆಷರ್ಸನ್ನು ಅವ್ರಿಗೆ ಹೇಳ್ಕೊಡ್ಬೋದು.
ಅದು ಕಾಯಿಲೆನೂ ಉಲ್ಬಣ ಆಗದೇ ಇರೋ ಥರ ನೋಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರುತ್ತೆ. ಅದರಿಂದ ಇದಕ್ಕೆ ಸಲುವಾಗಿ ಕ್ಯಾಂಪ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ರೋಗಿಗಳು ಬರ್ತಾರೆ, ತೋರಿಸ್ಕೊಳ್ತಾರೆ. ಸೊ ಬರುವಂಥ ರೋಗಿಗಳು ಎಲ್ರಿಗೂ ಅದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ಇರೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಸಂಕುಚಿತ ಇಲ್ಲದೆ ಬಂದು ನಮ್ಮಲ್ಲಿ ತೋರಿಸ್ಕೊಳ್ಳಿಕ್ಕೆ ಅವಕಾಶ ಆಗಲಿ ಅನ್ನೋದು ಒಂದು ಭಾವನೆಯಿಂದ ಮಾಡ್ತಾಯಿದ್ದು. ಮತ್ತು ಇತ್ತೀಚಿನ ಆಧುನಿಕ ಜೀವನ ಶೈಲಿನಲ್ಲಿ ಏನಾಗ್ತಾ ಇದೆ, ಸಮಯದ ಅಭಾವ ಇರೋದ್ರಿಂದ, ಸಮಯಕ್ಕೆ ಸರಿಯಾಗಿ ಆಹಾರ ತಗೊಳ್ಳದೇ ಇರೋದ್ರಿಂದ, ಅದರಲ್ಲೂ ಹೆಣ್ಮಕ್ಳು ವರ್ಕಿಂಗ್ ಕ್ಲಾಸ್ ಇರೋರಲ್ಲಿ ಸಾಧ್ಯವಾದಷ್ಟು ಫುಡ್ ಹ್ಯಾಬಿಟ್ಸು ಬದಲಾವಣೆಗಳಿರುತ್ತೆ. ಔಟ್ಸೈಡ್ ಫುಡ್ಸ್ ತೊಗೊಳ್ತಾರೆ, ವೆಜಿಟೇಬಲ್ಸ್ ಕನ್ಸಂಪ್ಷನ್ ತುಂಬ ಕಡಿಮೆ, ಲಿಮಿಟೆಡ್ ಇರುತ್ತೆ, ಹೈಡ್ರೇಟ್ ಮಾಡ್ಕೊಳ್ಳಲ್ಲ. ಈ ಎಲ್ಲ ಕಾರಣಗಳಿಂದ ಇತ್ತೀಚಿನ ದಿನಗಳಲ್ಲಿ ಪೈಲ್ಸು, ಫಿಸ್ಚುಲಾ, ಫಿಷರ್ ಅನ್ನೋ ಕಂಡೀಷನ್ಸು ತುಂಬಾ ಹೆಚ್ಚಿಕೊಳ್ತಾ ಇದೆ. ಸೊ ಅದರಿಂದ ಇದನ್ನು ತಡೆಗಟ್ಟೋದು ಸಾಧ್ಯ ಇರೋದ್ರಿಂದ ಯಾಕೆ ನಾವು ಈ ಕ್ಯಾಂಪ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಮಾಡ್ತೇವೆ.
Mendu news network, ಸತ್ಯದ ಕನ್ನಡಿ.